ಸುದ್ದಿ. ಯಾದಗಿರಿಯಲ್ಲಿ ಬೃಹತ್ ಹೆಬ್ಬಾವು ಸೆರೆ, ಗ್ರಾಮಸ್ಥರ ನಿಟ್ಟುಸಿರು. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗೋಗಿ ಗ್ರಾಮದಲ್ಲಿ ಸುಮಾರು 30 ಕೆಜಿ ತೂಕ ಮತ್ತು 10 ರಿಂದ 15 ಅಡಿ ಉದ್ದದ ಬೃಹತ್ ಹೆಬ್ಬಾವು ಪತ್ತೆಯಾಗಿದೆ. ಈ ದೊಡ್ಡ ಗಾತ್ರದ ಹಾವನ್ನು ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದರು. ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಧಾವಿಸಿದ ಉರಗರಕ್ಷಕ ಮಲ್ಲಯ್ಯ ಪೋಲಂಪಲ್ಲಿ ಅವರು ಗ್ರಾಮಸ್ಥರ ಆತಂಕವನ್ನು ನಿವಾರಿಸಿ ಹಾವನ್ನು ಸುರಕ್ಷಿತವಾಗಿ ಸೆರೆ ಹಿಡಿದರು. ಅರಣ್ಯ ಅಧಿಕಾರಿಗಳಾದ ಶ್ರೀಧರ ಯಕ್ಷಿಂತಿ, ಗಸ್ತು ವನಪಾಲಕರಾದ ಸುಧಾನಂದ ಹಿರೇಮಠ ಮತ್ತು ರಾಜು ಅವರು ಈ ಕಾರ್ಯಾಚರಣೆಯಲ್ಲಿ ಮಲ್ಲಯ್ಯ ಪೋಲಂಪಲ್ಲಿ ಅವರಿಗೆ ಸಾಥ್ ನೀಡಿದರು. ರಕ್ಷಿಸಿದ ಹೆಬ್ಬಾವನ್ನು ಹತ್ತಿಕುಣಿ ಗ್ರಾಮದ ಹೊರವಲಯದಲ್ಲಿರುವ ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿದೆ. ಮಲ್ಲಯ್ಯ ಪೋಲಂಪಲ್ಲಿ ಅವರು ಈವರೆಗೆ ಸುಮಾರು 3ರಿಂದ 4 ಸಾವಿರ ಹಾವುಗಳನ್ನು ರಕ್ಷಿಸಿದ್ದಾರೆ ಎಂದು ತಿಳಿದುಬಂದಿದೆ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಡ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
ಸರ್ ಕೈತಾರ್ರಿ. ನೀನ್ ಸರ್ ಗಿಸ್ಸಾಗ ಮಾಡಕೈತ್ರಿ ನೀವು. ಸರಿ, 30 ಇಲ್ಲೇ ಅದ ನೋಡ್ರಿ ಒಟ್ಟ. ವಿಡಿಯೋ ಮಾಡಿ, ಚಂದ ಮಾಡಿ. ಅಲ್ಲಿ ನೋಡೋದು ಹುಲಿ ಹೆಂಗದ ಹುಲಿ, ವಯಸ್ಸಾದ್ರೂ ಪೂರಾ ಕೈಯಾಗ ಹಿಡಿದ್ರ. ಪರಮಾತ್ಮ.
ಯಬ್ಬ ಯಬ್ಬ.
ಟಾರ್ಚ್ ಕರೆಕ್ಟ್ ಹಾಕ್ರಿ.
ಬ್ಯಾಟ್ರಿ ಹಾಕ್ರೆ ಕರೆಕ್ಟ್ ಆಗಿ. ಬ್ಯಾಟ್ರಿ ಯಾರ ಬಲ್ಲಿ ಅದ? ಬ್ಯಾಟ್ರಿ ಯಾರ ಬಲ್ಲಿ ಅದ? ಹಾಕ್ರಿ ಅಲ್ಲಿ.
ಏನ್ ಶಾಟ್, ಒಂದೇ ಶಾಟಿಗೆ ಭಾರಿ ಹಿಡಿದಿರ ಸರ್.
ನೋಡ ಯಾಕೆ ಸಾಣದಲ್ಲ ಅದ. ಕೊಳಗೆ ಹಾಕ್ಕೊಂಬಿಡ್ರಿ, ಕೊಳಗೆ ಹಾಕ್ಕೊಂಬಿಡ್ರಿ, ಕೊಳಗೆ ಹಾಕ್ಕೊಂಬಿಡ್ರಿ ಈಗ. ಫೋಟೋ ತೆಗೀರಿಪ್ಪ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.